AICC ಒಂದು ಕಮಿಟಿ ಮಾಡಿದ್ದಾರೆ ಸರ್, ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡಿದ್ದಾರೆ. karnataka ಸೇರಿದಂತೆ 8 ರಾಜ್ಯಗಳು ಪೂರ್ ಪರ್ಫಾರ್ಮೆನ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡ್ದಂಗಿದೆ. ಯಾಕಂದ್ರೆ ಕೇವಲ 8 ರಾಜ್ಯಗಳಿಗೆ ಮಾತ್ರ ಈ ಕಮಿಟಿಗಳು ಕಳಿಸ್ತಾ ಇದ್ದಾರೆ.
ಅದು AICC ಮಟ್ಟದಲ್ಲಿ ನಿರೀಕ್ಷೆನೇ ಬೇರೆ ಇತ್ತು. karnataka ದಿಂದ ಇನ್ನೂ ಹೆಚ್ಚು 15ರ ಮೇಲೆ ನಿರೀಕ್ಷೆ ಇತ್ತು. ಅದನ್ನೇ ನಮ್ಮ ಅಧ್ಯಕ್ಷರು ಮತ್ತು CM ಅವರು ನಾವು 15ರ ಮೇಲೆ ಬರ್ತೇವೆ ಅಂತೇಳಿ ಅವರಿಗೆ ತಿಳಿಸಿದ್ದಾರೆ. ಈಗ 15ಕ್ಕೆ ಬರಲಿಲ್ಲಲ್ಲ, ಅದಕ್ಕೆ ನಾವು 28ಕ್ಕೆ ಇಷ್ಟು ಕಡಿಮೆ ಆಯಿತು ಅನ್ನೋ ದೃಷ್ಟಿಯಲ್ಲಿ ಯಾತಕ್ಕೋಸ್ಕರ ಇದಾಗಿದೆ, ಸರ್ಕಾರ ಇದ್ದೂ ಕೂಡ ಇಷ್ಟು ಕಡಿಮೆ ಆಯ್ತಲ್ಲ ಅನ್ನೋದಕ್ಕೆ ಅವರು ಒಂದು ಆತ್ಮಾವಲೋಕನ ಮಾಡಬೇಕು ಅಥವಾ ಫ್ಯಾಕ್ಟ್ ಫೈಂಡಿಂಗ್ ಏನು ಕಾರಣ ಅಂತೇಳಿ ಅದಕ್ಕೆ ಕಮಿಟಿಗಳನ್ನು ಎಲ್ಲ ರಾಜ್ಯಕ್ಕೂ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೂ ಕೂಡ ಸನ್ಮಾನ್ಯ ಮಧುಸೂದನ್ ಮಿಸ್ತ್ರಿ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಅವರು ನಮ್ಮ ಜನರಲ್ ಸೆಕ್ರೆಟರಿ ಇದ್ದರು, ನಾನು PCC ಅಧ್ಯಕ್ಷ ಇದ್ದಾಗ, ಅದರಿಂದ ಅವ್ರನ್ನ ಕಳಿಸಿದ್ದಾರೆ.
ಸರ್, ಈ ವರದಿ ಮೇಲೆ ಏನಾದರೂ ಡಿಸಿಷನ್ಸ್ಗಳಾಗ್ಬೋದಾ? ನಾಳೆ ಕ್ಯಾಬಿನೆಟ್ ವಿಚಾರ ಇರ್ಬೋದು, ಸಚಿವರು ಕೆಲಸ ಮಾಡಿಲ್ಲ ಅಂತೇಳಿ ತೆಗೆಯುವಂಥದ್ದು ಇರ್ಬೋದು, ಅದು ಕನ್ಸಿಡರ್ ಆಗುತ್ತಾ ಇದು?
ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿರೋದು. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅನ್ನೋದು ನಾವು ಹೇಳೋಕ್ಕಾಗೋದಿಲ್ಲ. ಅವರು ಈ ಫ್ಯಾಕ್ಟ್ ಫೈಂಡಿಂಗ್ ಏನು ಫ್ಯಾಕ್ಟ್ಸು ಸಿಗುತ್ತೆ ಆಧಾರದ ಮೇಲೆ ಖಂಡಿತ ಕೆಲವು ಸಂದರ್ಭದಲ್ಲಿ ಆ್ಯಕ್ಷನ್ಗಳಾಗುತ್ತೆ. ಸರ್ಕಾರ ಇದ್ದಾಗ ಸರ್ಕಾರದಲ್ಲಿ ಏನು ಆ್ಯಕ್ಷನ್ಸ್ ಮಾಡಬೇಕು, ಸರ್ಕಾರ ಇಲ್ಲದೇ ಇರೋವಾಗ ಏನು ಮಾಡಬೇಕು, ಅದೆಲ್ಲ ಮಾಡ್ತಾರೆ. AICCನವರು, AICC ನಮ್ಮಲ್ಲಿ ಇರೋದೇ ಅದಕ್ಕೋಸ್ಕರ ಅಲ್ಲ, ನಮ್ಮನ್ನೆಲ್ಲ ರೆಗ್ಯುಲೇಟ್ ಮಾಡೋದಕ್ಕೆ.
ಸರಿ
ಸರ್, ವಾಲ್ಮೀಕಿ ನಿಗಮದ ಹಗರಣ ತನಿಖೆ ಎಲ್ಲಿವರೆಗೂ ಆಯ್ತು?
ನಡೀತಾ ಇದೆ, ತನಿಖೆ ನಡೀತಾ ಇದೆ. ಒಂದು ಕಡೆ CBIನವರು ಬ್ಯಾಂಕಿಂಗ್ ಸಿಸ್ಟಮನ್ನು ಯಾವ ರೀತಿ ಅದು ನಡೆದಿದೆ ಅನ್ನೋದನ್ನು ಅವ್ರು ಮಾಡ್ತಾ ಇದ್ದಾರೆ. ಆ ಫ್ರಾಡ್ಯುಲೆಂಟ್ಲಿ ಏನು ಮಾಡಿದರು ಅವರೆಲ್ಲ ಅನ್ನೋದನ್ನು ಅವ್ರು ಮಾಡ್ತಿದ್ದಾರೆ. ಇಲಾಖೆಯಲ್ಲಿ ಏನು ತಪ್ಪುಗಳಾಯಿತು ಅನ್ನೋದನ್ನು ನಾವೀಗ SIT ಕೊಟ್ಟಿದ್ದೀವಿ, ಅದನ್ನು ಅವ್ರು ಮಾಡ್ತಾಯಿದ್ದಾರೆ.
ಅಧಿಕೃತವಾಗಿ CBIನವ್ರನ್ನ ಕೇಳಿಲ್ಲ ಸರ್, ಕೇಸ್ ಕೊಡಿ ಅನ್ನುವಂಥದ್ದು?
ಇಲ್ಲ, ನಮಗೇನು ಆ ಥರದ್ದು ಬಂದಂಗೆ ಕಾಣಲಿಲ್ಲ.
ಸರ್, ಈಗ ಜೈಲಿನಲ್ಲಿ ದುಡ್ಡು ಕೊಟ್ರೆ ಎಲ್ಲ ಸಿಗುತ್ತೆ ಅನ್ನುವಂತಹದ್ದು ಒಂದಿಷ್ಟು ಆರೋಪಗಳು, ಚರ್ಚೆಗಳು. ಈಗ ದರ್ಶನ್ ಒಳಗೋದ್ರೆ ಅವ್ರಿಗೂ ಕೂಡ ಒಂದಿಷ್ಟು ಟ್ರೀಟ್ಮೆಂಟ್ ಬೇರೆ ತರ ಇರುತ್ತೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಜೊತೆಗೆ ಹಿಂದೆಯೂ ಕೂಡ ಒಂದಿಷ್ಟು ಸಾಕ್ಷಿಗಳು ಅಂದ್ರೆ
ನೋಡಿ,
ವಿಸಿಟ್ ಮಾಡಿದ್ರಲ್ಲ ಸರ್.
ಸಿಗರೇಟ್ ಆ ಥರದ್ದೆಲ್ಲ ಸಿಕ್ಕಿತ್ತು.
ಯಾವಾಗಲೂ ಕೂಡ ಇದನ್ನು ಕಾಮನ್ನಾಗಿ ನಾವು ಕೇಳ್ತಾ ಇರ್ತೀವಿ, ಜೈಲಿನಲ್ಲಿ ಅದು ಸಿಗುತ್ತೆ ಇದು ಸಿಗುತ್ತೆ ಅಂತ ಹೇಳ್ತಾ ಇರ್ತೀವಿ. ಕೆಲವು ಸಂದರ್ಭದಲ್ಲಿ ಸತ್ಯನೂ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಮ್.
ಯಾಕೆಂದರೆ ಫೋನ್ಗಳು ಸಿಕ್ಕಿದೆ, ಆಮೇಲೆ ಬೇರೆ ಬೇರೆ ವಸ್ತುಗಳು ಸಿಕ್ಕಿದ್ದಾವೆ.
ಹೌದು ಸರ್.
ಅದನ್ನೆಲ್ಲ ಹಿಂದೆ ಎಲ್ಲ ಯಾರು ಜೈಲರ್ ಇರ್ತಾರೆ ಅಥವಾ ಜೈಲು ಮುಖ್ಯಸ್ಥರು ಇರ್ತಾರೆ, ಅವೆಲ್ಲ ರೆಗ್ಯುಲೇಟ್ ಮಾಡ್ತಾರೆ. ಅದೆಲ್ಲ ನಾವು ಒಂದೊಂದು ಸಾರಿ ಕಣ್ತಪ್ಪಿಸಿ ತೊಗೊಂಡು ಹೋಗ್ತಕ್ಕಂಥದ್ದು ಆಗುತ್ತೆ. ಅಂಥದ್ದೇನಾದರೂ ಅವ್ರಿಗೆ ನಾವು ಮೊದಲೇ ಸೂಚನೆ ಕೊಟ್ಟಿರ್ತೇವೆ, ನಾವು ಅಂಥದ್ದೆಲ್ಲ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ ಅಂತ.
ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಬಹಳ ಸದ್ದು ಮಾಡ್ತಾ ಇದೆ. DK Shivakumar ನಾನೇ ಸ್ಪರ್ಧೆ ಮಾಡ್ತೀನಿ ಅನ್ನೋ ರೀತಿ ಮಾತನಾಡ್ತಾ ಇದ್ದಾರೆ. ಸೊ ಪಕ್ಷಕ್ಕೆ ಅಲ್ಲಿ ಏನು ಬೇಸ್ ಇಲ್ಲ ಅಂತ ಅಥವಾ ಅಭ್ಯರ್ಥಿಗಳ ಕೊರತೆ ಇದೆ ಅಂತೇಳಿ ತಾವೇ ಹೋಗ್ತಾ ಇದ್ದಾರಾ ಏನು ಸರ್ ನಿಮ್ಮ?
ಇಲ್ಲ, ಆ ರೀತಿ ಏನಿಲ್ಲ. ಅವರಿಗೆ ಅವರ ಸಹೋದರರ ಪಾರ್ಲಿಮೆಂಟಿಗೆ ಬರುವಂಥದ್ದು ಇತ್ತು. ಹಾಗಾಗಿ ಅವರಿಗೆ ಒಂದಿಷ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಒಳ್ಳೆ ಕ್ಯಾಂಡಿಡೇಟನ್ನು ಹಾಕಿದರೆ ನಾವು ಆ ಸೀಟ್ ಗೆದ್ದಿಬೋದು ಅನ್ನೋ ಕಲ್ಪನೆ ಇರ್ಬೋದು.
ಸರ್, ಕಳೆದ ಬಾರಿ ಬರೀ 15,000 ಮತಗಳನ್ನು ಪಡೆದಂಥದ್ದು ಸರ್ Congress. ಅಷ್ಟು ಕಡಿಮೆ ಪಡೆದಂಥ ಕ್ಷೇತ್ರದಲ್ಲಿ ಗೆಲ್ಲುವಂಥ ವಿಶ್ವಾಸ ಇದೆಯಾ ಸರ್?
2008ರಲ್ಲಿ ಯೋಗೇಶ್ವರ್, ಅಲ್ಲ, ಯೋಗೇಶ್ವರ್ಗೆ Congress ಗೆದ್ದಿದ್ದ.
ಇಲ್ಲಿ Congress ಇಂದ ಗೆದ್ದಿಲ್ವಾ? ಬೇಕಾದಷ್ಟು ಸರಿ Congress ಗೆದ್ದಿದೆ ಅಲ್ಲಿ. ಅಂದರೆ Congress ಮತನೂ ಇದೆ ಅಂತ ಆಯ್ತಲ್ಲ. ಸಾಂದರ್ಭಿಕವಾಗಿ ಮತದಾರರು ಬೇರೆ ಬೇರೆಯವ್ರನ್ನ ಆಯ್ಕೆ ಮಾಡಿಬಿಡ್ತಾರೆ. ಅದನ್ನು ನಾವು ಹಿಂಗೆ ಆಗಿದೆ ಹಂಗೆ ಆಗಿದೆ ಅಂತ ಹೇಳಕ್ಕೆ ಬರ. ಈಗ ನಾವೆಲ್ಲ ಒಂದು ಸಾರಿ ನಮ್ಮ ಕ್ಷೇತ್ರದಲ್ಲಿ ಸೋಲ್ತೀವಿ. ನಾನೇ ಆಯಿತು, ನನ್ನ ಕ್ಷೇತ್ರದಲ್ಲಿ ನಾನು 2013ರಲ್ಲಿ ಸೋತಿದ್ದೆ.
ಸೋಲ್ಸಿದ್ರೆ
ಆಮೇಲೆ ನಂತರ ನೆಕ್ಸ್ಟ್ ಎಲೆಕ್ಷನಲ್ಲಿ ಗೆದ್ದು ಬಂದೆ. ಸೊ ಆವಾಗ ಮತದಾರರೇ ಇಲ್ಲ ಅಂತ ಹೇಳೋದು ತಪ್ಪು. ಅವ್ರ ತೀರ್ಮಾನಗಳು ಒಂದೊಂದು ರೀತಿಯಲ್ಲಿ ಒಂದೊಂದು ಸಾರಿ ಹಾಗಾಗುತ್ತೆ.
ನಾವು ಸೋತಿದ್ದ ಸೋಲ್ಸಿದ್ದ ಸರ್.
ಸೋಲ್ಸಿದ್ದ.
ನಾನು ಸೋತಿದ್ದು.
<laughs>